ಸೊ ತುಂಬ ಜನ ಕೇಳ್ತಾ ಇದ್ರಿ ಹಳೆ ಮನೆಯ home tour ಮಾಡಿ ಅಂತ. ಸೊ ಇದು ನಮ್ಮ ಹೊಸ ಮನೆ, ಇದು ಮಳಿಗೆ ನಿಮಗೆ ಗೊತ್ತಿರೋ ಹಾಗೆ ಇದು ನಮ್ಮ ಹಳೆ ಮನೆ. ಸೊ ನೋಡ್ತಾ ಇರ್ಬೋದು, ಇವಾಗ ಫುಲ್ home tour ಮಾಡ್ತಾಯಿದ್ದೀನಿ. ತೆಗಿಯ. ಇಲ್ಲಿ ವಾಷಿಂಗ್ ಮಿಷಿನ್ ಇಟ್ಟಿದ್ದಾರೆ.
ಇಲ್ಲ ಇಲ್ಲ ಸ್ನೇಹಿತರ, ನಮ್ಮ ಮನೆ. ಸ್ನೇಹಿತರ, ನೀವು ನೋಡ್ಬೋದು ಇಲ್ಲಿ ಕಾರ್ ನಿಲ್ಸಿದೀವಿ. ಆ ಕಡೆ ಬಾತ್ರೂಮ್ ಕೂಡ ಇದೆ. ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು, ಡಿಸೈನ್ಗೋಸ್ಕರ ನಾಲ್ಕು ಪಾಟ್ ಇಟ್ಟಿದ್ದೀವಿ. ಆಲೋವೆರಾ ಕೂಡ ಇದೆ.
ಹೋಗೋ ರಕ್ಷಿತ್ ಮಡ್ಗುಟ ಅವ್ರ ಹಿಂದೆ ನಿಂತ್ಕೋಗೋ.
ಸಾವಿರದ ಏಳರಲ್ಲಿ ಮನೆ ಕಟ್ಟಿದ್ದು. ಭೂಮಿ ಡೇಟ್ ಇದೆ ನೋಡಿ. ನಮ್ಮ ಅಪ್ಪ ಅಮ್ಮನ ಹೆಸ್ರು ಹಾಕ್ಸಿದ್ದೀನಿ ನನ್ನ ದೇವ್ರ.
ಎಲ್ಲ ಹೊಂಟೋಯ್ತದೆ.
ಇದು ಡೋರ್ ನೋಡಿ, ಇದು ಸೆಕೆಂಡ್ ಟೀಕೋ ಫ್ರೆಂಡ್ಸು.
ಏ ಎಳ್ಸೋ, ಅದ್ ಚೆನ್ನಾಗಿ.
ಕ್ಯಾಮ್ರಾ ಲೈಟ್.
ನೋಡಿ ಡೋರ್ ಇದು ಎರಡು ಸಾವಿರದ ಏಳರಲ್ಲಿ ಮಾಡಿಸಿರೋದು. ಸೆಕೆಂಡ್ ಟೀಕೋ ಮರ, ಅಂದರೆ ಸಾಗುನಿ ಮರ ನೋಡಿ. ಎರಡು ಸಾವಿರದ ಏಳರಲ್ಲಿ ಚೆನ್ನಾಗಿದೆ.
ಸೀಟ್ ಹಾಂ ನೋಡಿ, ಏಷ್ಯನ್ ಪೈಂಟ್ ಮಾಡಿಸಿದ್ದೀನಿ ನೋಡಿ. ಹಿಂಗೆ ಇದು ಸೋಫಾ ಸೆಟ್ ಅವಾಗ ತಂದಿದ್ದು, ಒಂದು ಹತ್ತು ಹನ್ನೆರಡು ವರ್ಷ ಆಗಿದೆ. ಹನ್ನೆರಡು ಸಾವಿರ ರೂಪಾಯಿ ಆಗಿದೆ ಇದು ನೋಡಿ. ಗ್ಲಾಸ್ ಇದು, ಕನ್ನಡಿ ಇದೆ, ಚೆನ್ನಾಗಿದೆ. ನೋಡಿ ಸ್ನಾನದ ಮನೆ ಇದು. ಆಗಿನ ಕಾಲದಲ್ಲಿ ತೊಟ್ಟಿ, ನೀರು ಇರಲಿಲ್ಲ, ಸೈಕಲ್ ತಗೊಬಂದು ಹೊಡಿತಾ ಇದೆ, ತುಂಬಿಸ್ತಾ ಇದೆ. ಮಕ್ಕಳೆಲ್ಲ ಚಿಕ್ಕವರು ಅವಾಗ ಇದೆಲ್ಲ ತುಂಬಿ ಮಾಡಿಸಿ ನಾನು ಮಾಡಿದ್ದೀನಿ ನೋಡಿ. ಇದು ನೋಡಿ, ಇದು ಸಾಗುನಿ ಇದ್ರಲ್ಲಿ ಮಾಡಿಸಿರೋದು ದೇವ್ರ ಫೋಟೋ, ನಮ್ಮ ಫ್ರೆಂಡ್ ಮಾಡಿಕೊಟ್ಟಿರೋದು, ಚೆನ್ನಾಗೈತೆ.
ಅನ್ವಯ ಅವರು ಪಾಪ.
ಇದು ನಮ್ಮ ಡ್ಯಾಡಿ ಅವ್ರದ್ದು, ಹನುಮಯ್ಯನವರು ನೈಂಟಿ ಫೋರಲ್ಲಿ ತೀರೋಗಿರೋದು. ಇದು ನಮ್ಮ ನಾದಿನಿ ಮದುವೆಯಲ್ಲಿ ಮಾಡಿಸಿದ್ದು ಫೋಟೋ, ಊರಲ್ಲಿ ಹೋಗಿ. ಅದು ನಾನು ಗೊತ್ತು, ನಿಮ್ಗೆ ಗೊತ್ತಿರೋ ಮಟ್ಟಿಗೆ ನಾನು ವಿಷ್ಣುವರ್ಧನ್ ಅಭಿಮಾನಿ, ಅದಕ್ಕೆ ಫೋಟೋ ಮಾಡಿಸಿ ಇಟ್ಕೊಂಡಿದ್ದೀನಿ ನೋಡಿ. ಇದು ರೂಮು, ಸಿಂಪಲ್ ರೂಮು, ಹಳ್ಳಿ ಮನೆ ನೋಡಿ. ಶೋಕೇಸ್ ಮಾಡಿಸ್ದೆ, ಎಲ್ಲ ಮನೆ ಆದಮೇಲೆ ಒಂದೊಂದಾಗಿ ಒಂದೊಂದಾಗಿ ಮಾಡಿಸಿರೋದು. ಆವಾಗಲೇ ಐದುವರೆ ಸಾವಿರ ರೂಪಾಯಿ ಕೊಟ್ಟು ಮಾಡಿಸಿದೆ ಶೋಕೇಸ್. ನೋಡಿ ದೇವ್ರ ಮನೆ ಚಿಕ್ಕದಾಗಿದೆ, ಚೊಕ್ಕವಾಗಿದೆ ನೋಡಿ. ಕಿಚನ್ ಈ ಥರ ಮಾಡಿದ್ದೀವಿ ಇವಾಗ ಹಳ್ಳಿ ಸ್ಟೈಲಲ್ಲಿ. ಅವಾಗ ಚಿಕ್ಕವನು ನಾನು, ಅವಾಗ ಸೊಪ್ಪು ತರಕಾರಿ ಎಲ್ಲ ಬೆಳೀತಾ ಇದ್ದು, ಸಿಂಪಲ್ ಸಿಂಪಲಾಗಿ ಮಾಡ್ಕೊಂಡಿದ್ದೀನಿ
ಫೋಟೋಗ್ರಾಫರ್ ಬಿಡಿ ಅಂತ ಮಾಡಲ್ಲ. ಓಯ್, ನನ್ನ ರೆಡಿ ಹೋಗ.
ನೋಡಿ. ಇದು ಇದು ಸೆಕೆಂಡ್ ಟೀಕು ಮರ. ದೇವರೆಲ್ಲ ಡಿಸೈನ್ ಮಾಡಿಸಿ ದೇವ್ರು ಮಾಡ್ಸೋಕ್ಕೆ ಎರಡೂವರೆ ಸಾವಿರ ರೂಪಾಯಿ ಇದು. ಎರಡು ಸಾವಿರದ ಏಳರಲ್ಲಿ ಮಾಡಿಸಿರೋದು ಇದು ನೋಡಿ, ಚೆನ್ನಾಗಿದೆ. ಸಾಗುನಿ ಅಲ್ಲೊಂದು ಟಾಯ್ಲೆಟ್ ಇದೆ, ಟಾಯ್ಲೆಟ್ ರೂಮ್ ಇದೆ ಒಂದಲ್ಲಿ ನೋಡಿ. ಎರಡು ಸಾವಿರದ ಏಳರ ಮನೆ ಮರಳು ಇತ್ತು, ಎಷ್ಟು ಗಟ್ಟಿದೆ ನೋಡಿ ಇದು, ಚೆನ್ನಾಗಿದೆ, ಗಟ್ಟಿಮುಟ್ಟಿ ಆಗೈತೆ ಹಳೆ ಮನೆ ಇದು. ಟೋಟಲ್ಲು ಅವತ್ತಿನ ಖರ್ಚು ಎಷ್ಟಾಗಿತ್ತು ಅಂದರೆ ಎರಡು ಲಕ್ಷದ ಮೂವತ್ತು ಸಾವಿರ ಆಗಿತ್ತು ನೋಡಿ ಫುಲ್ ಮನೆ ಇದು. ಇವಾಗ ಹೊಸದು ಮಳಿಗೆ ಮಾಡಿದ್ದು, ಮಳಿಗೆ ಬಿಟ್ಟು ಎರಡು ಕಾಂಪೌಂಡೆಲ್ಲ ಸೇರಿ ಎರಡು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಕಂಪ್ಲೀಟ್ ಆಗಿತ್ತು ನೋಡಿ. ಒಳ್ಳೆ
ನೋಡಿ ಅಂತ ಬರ್ಲಿ ಮೊದಲನೇ ಮಾತು.
ಮನೆಗೆ ಎಷ್ಟು ವರ್ಷ ಕಂಪ್ಲೀಟ್ ಆಯ್ತು?
ನೋಡಿ ನೋಡಿ ಜನವರಿಗೆ ಹದಿನೇಳು ವರ್ಷ ಆಯ್ತು ಮನೆ ಮಾಡಿ, ಗಟ್ಟಿಮುಟ್ಟಿ ಮನೆ, ಮರಳು ಮನೆ, ಏಷ್ಯನ್ ಪೇಂಟ್ ಅವಾಗಲೇ ಮಾಡಿಸಿದೆ ನೋಡಿ.
ಡ್ಯಾಡಿ ಏನ್ ಬೇಕು ಏಕವಚನದಲ್ಲಿ ಏನ್ ಹಂಗಂತೀಯ?
ಏಷ್ಯನ್ ಪೇಂಟ್ ತುಂಬಾ ಚೆನ್ನಾಗೈತೆ ಡ್ಯಾಡಿ. ಡ್ಯಾಡಿ, ಇದು ಸಿಮೆಂಟು ಯಾವ ಕಂಪ್ನಿಲಿ ಹಾಕ್ಸಿದ್ರಿ ಈ ಮನೆಗೆ?
ಬಿರ್ಲಾ ಸಿಮೆಂಟ್ ಇತ್ತು ಅವಾಗ, ಒಂದು ಮೂಟೆ ನೂರ ಹತ್ತು ರೂಪಾಯಿ ಸಿಮೆಂಟು. ಹೆಂಗಿದೆ ನೋಡು ಮನೆ, ಹ್ಞೂ ನೂರ ಹತ್ತು ರೂಪಾಯಿ ಸಿಮೆಂಟು.
ಬರೀ ನೂರ ಹತ್ತು ರೂಪಾಯಿನ ಆಯ್ತಾ?
ಮರಳು ಎಷ್ಟು ಗೊತ್ತಾ, ಒಂದು ಡಬಲ್ ಲೋಡು ಲಾರಿಗೆ ನಾಲ್ಕು ಸಾವಿರ ರೂಪಾಯಿ.
ಹಾಂ, ನಾಲ್ಕು ಸಾವಿರ ರೂಪಾಯಿನ?
ಎರಡು ಲೋಡು ತರಿಸಿದ್ದು ಈ ಮನೆಗೆಲ್ಲ ಫುಲ್ಲು
ಇವಾಗ ಕೇಳಿದ್ರೆ ಐದು ಸಾವಿರ ರೂಪಾಯಿ ಕೇಳ್ಬೋದಲ್ವಾ?
ನಾಲ್ಕು ಸಾವಿರ ರೂಪಾಯಿ ಒಂದು ಲೋಡು, ಡಬಲ್ ಲೋಡು ಮರಳಲ್ಲಿ ಹೊಡಿತಿದ್ದು.
ಹೌದಾ?
ಹ್ಞೂ ಈ ಸೀಟು ಮರ ಎಲ್ಲ ಸೇರಿ ಹದಿನೈದು ಸಾವಿರ ರೂಪಾಯಿ ಅವಾಗ.
ಹಾಂ, ದೇವ್ರ ಮನೆ ಬಾಕ್ಲದು ಫ್ರಂಟ್ ಬಾಕ್ಲು ಇದು ಟೀ ಕೂಡ.
ಹ್ಞೂ, ಟೀ ಕುಡ್ ಮರ, ಸಾಗುನಿ, ಸೆಕೆಂಡ್ ಟೀಕು ಅಂತ.
ಹಾಂ,
ಇನ್ನೆಲ್ಲ ಬೇವಿನ ಮರಗಳು.
ಪೇಂಟಿಂಗು ಹೊಸ ಬಿರ್ಲಾ ಹೊಸ
ಸೆಟ್ ಏಷ್ಯನ್ Asian painting.
ಏಷ್ಯನ್ ಪೇಂಟ್ ಇತ್ತಾ? ಹಾಂ
ಕಬ್ಬಣ ಲಿಂಟ್ಲು ಸಜ್ಜಾಗ ತಂದಿದ್ದೆ ಅವಾಗ. ಕಬ್ಬಣ ಎಷ್ಟು ಗೊತ್ತಾ? ಇಪ್ಪತ್ತ ಐದು ಸಾವಿರ ರೂಪಾಯಿ ಒಂದು ಟನ್ನು. ಒಂದು ಟನ್ನು ಅಂದರೆ ಸಾವಿರ ಕೆ ಜಿಗೆ.
ಹಾಂ
ಹ್ಞೂ ಕೂಲಿ ಎಷ್ಟು ಕೊಟ್ಟಿದ್ದೆ ಅಂದರೆ ಅವಾಗ ಸಾವಿರ ಒಂದೂವರೆ ಸಾವಿರ ರೂಪಾಯಿನ ಕೊಟ್ಟಿದ್ದೆ ಅಷ್ಟೆ.
ಹಾಂ.
ಕಡಿಮೆ ಅವಾಗೆಲ್ಲ ರೇಟು.
ಅವಾಗ ಯಾವ ಯಾವ ಥರದ್ದು ಕಬ್ಬಣ ಯೂಸ್ ಮಾಡ್ತಿದ್ರಿ? ಯಾವ ಕಂಪ್ನಿದು?
ಎಲ್ಲ ಲಿಂಟ್ಲು ಸಜ್ಜಾಗ ಎಲ್ಲಕ್ಕೂ ಕೊಟ್ಟಿದ್ದೆ.
ಅದೇ ಕಬ್ಬಣ ಯಾವ್ದು ಯೂಸ್ ಮಾಡ್ತಿದ್ರಿ? ಪಿಲ್ಲರು.
ಕೂಲಿ ಕೂಲಿ
ಮನೆ ಕಟ್ಟ ಕೂಲಿ ಎಷ್ಟಾಗಿತ್ತು?
ಮನೆ ಕಟ್ಟ ಕೂಲಿ ಮೂವತ್ತು ಸಾವಿರ
ಮೂವತ್ತು ಸಾವಿರ ಕಂಪ್ಲೀಟ್ ಮನೆದಿಲ್ಲ.
ಕಂಪ್ಲೀಟ್ ಫುಲ್ ಮನೆಗೆಲ್ಲ ಕಾಂಪೌಂಡ್ ಬಿಟ್ಟು ಅದೆಲ್ಲ ಎಕ್ಸ್ಟ್ರಾ ಕೊಟ್ಟು ಮಾಡಿಸ್ಕೊಂಡಿದೆ.
ಹಾಂ
ಇಡೀ ಫುಲ್ ಈ ಮನೆ ಮನೆ ಟೋಟಲ್ ಇಪ್ಪತ್ತೇಳು ಹದಿನೈದಕ್ಕೆ ಮೂವತ್ತು ಸಾವಿರ ರೂಪಾಯಿ.
ಹಾಂ
ಮನೆ ಕಟ್ಟಿ ಸೀಟ್ ಹಾಕ್ಕೊಟ್ಬಿಡೋದು ಅವರು.
ಹ್ಞೂ.
ಕೂಲಿ ಮಾತ್ರ, ಮೆಟೀರಿಯಲ್ ನಮ್ಮದು.
ಫ್ಲೋರಿಂಗ್ ಏನು ಹಾಕ್ಸಿದ್ದೀರಾ ಸರಿ?
ಅದು ಮಜಾಕ್, ಇದು ಟೈಲ್ಸ್ ಎಲ್ಲ ಇದು ಅವಾಗೆಲ್ಲ ಮಜಾಕ್ ಬರ್ತಿತ್ತು. ನೋಡು ಹೆಂಗಿದೆ ಇದು ಮಜಾಕ್, ನೋಡು ಹೆಂಗಿದೆ, ಸೂಪರಾಗೈತೆ. ಅವಾಗ ಎಷ್ಟು ಗೊತ್ತಾ ಅದು? ಎರಡು ಸಾವಿರದ ನಾನ್ನೂರು ರೂಪಾಯಿ ಅವಾಗ
ಎಷ್ಟಾಗಿರ್ಬೋದು? ಹಾಂ ಡ್ಯಾಡಿ, ಇದು ಸ್ವಿಚ್ ಯಾವ ಕಂಪ್ನಿ ಆಗಿತ್ತು ಅಂತ ನಂಗೆ ಗೊತ್ತಿಲ್ಲ.
ಮಜಾಕ್ಕೆ. ಸ್ವಿಚ್ಚು ಜಿ ಎಮ್ ಹಳೆ ಮನೆಗೂ ಫ್ಯಾನು ಆ್ಯಂಕರ್.
ಜಿ ಎಮ್ಮ. ಮತ್ತೆ ಫ್ಯಾನು
ಈಗ ಹೊಸ ಮನೆಗೂ ಆ್ಯಂಕರ್ ಫ್ಯಾನು, ಅಲ್ಲಿಗೂ G M switch, same to same.
ಹಳೆ. ಹಾಂ, ಏನು ಕಬ್ಬಣ ಸಿಮೆಂಟ್ ಇಟ್ಕೆ ಏನು ಬೇರೆ ಇಲ್ಲ.
ಇಲ್ಲ ಇಲ್ಲ, it cement ಬೇರೆ. ಅಲ್ಲಿಗೆ ಅಲ್ಟ್ರಾಟೆಕ್ಕು, ಅಲ್ಲಿಗೆ ತಾರ್ಸಿಗೆ ಅಲ್ಟ್ರಾಟೆಕ್ ಸೂಮ್ ಸೂಪರು, ಇಲ್ಲಿಗೆ ಬಿರ್ಲಾ ಬಿರ್ಲಾ ಸೂಪರ್ ಅಂತ ಬಂದಿದ್ದು ಅವಾಗ ನೂರ ಹತ್ತು ರೂಪಾಯಿ ಮೂಟೆ.
ಇಲ್ಲಿಗೆ ಹಾಂ ಹಾಂ ಆಗ್ತಾನೆ ಇಲ್ಲ ಇಲ್ಲಿ ಪೃಥ್ವಿಣ್ಣ.
ಇವಾಗ ನಾನ್ನೂರು ನಾನ್ನೂರು ಐವತ್ತು ನಾನ್ನೂರ ಇಪ್ಪತ್ತು ಹಂಗೆ.
ಹಾ ಹಾಂ ಸ್ಟಾರ್ಟ್.
ನೋಡಿ ಎಷ್ಟು ಕ್ಯಾಡ್ ತಂದಿನಿ, ವಿಷ್ಣುವರ್ಧನ್ ಅಭಿಮಾನಿ ನೋಡಿ ಚೆನ್ನಾಗಿದೆ.
ಸ್ನೇಹಿತರೆ, ನಮ್ಮ ಡ್ಯಾಡಿ ಕೂಡ ವಿಷ್ಣುವರ್ಧನ್ ಅಭಿಮಾನಿನೇನೆ.
ಅವನೇ ಹೋದನು.
ನಾನು ನಾನು ಡ್ಯಾಡಿ.